Hello everyone, ಎಲ್ರಿಗೂ welcome to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾವು ವೇಸ್ಟ್ ಅಂತ ಹೇಳಿ ಬಿಸಾಕುವಂತಹ ಈರುಳ್ಳಿ ಸಿಪ್ಪೆಯಲ್ಲಿ ಇರುವಂಥ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವು ಇದನ್ನ ಯಾವ ರೀತಿಯಾಗಿ ಬಳಸಬೇಕು ಅಂತಂದರೆ, ಚಿಕ್ಕ ಪಾತ್ರೆನ ತಗೊಂಡು ಅರ್ಧ ಕಾಲು ಲೀಟ್ರ್ ಆಗೋಷ್ಟು ನೀರನ್ನ ಅದಕ್ಕೆ ಹಾಕ್ಕೊಂಡು ಆ ನೀರು ಚೆನ್ನಾಗಿ ಬಿಸಿ ಆದಮೇಲೆ ಆ ನೀರಿಗೆ ನಾವು ಈ ಈರುಳ್ಳಿ ಸಿಪ್ಪೆನ ಹಾಕಬೇಕಾಗತ್ತೆ. ಈ ನೀರು ಅರ್ಧ ಆಗೋಷ್ಟು ನಾವು ಇದನ್ನು ಕುದಿಸ್ಬೇಕಾಗತ್ತೆ. ಫ್ರೆಂಡ್ಸ್, ಈರುಳ್ಳಿ ಸಿಪ್ಪೆಯಲ್ಲಿ ನಮಗೆ ವಿಟಮಿನ್ ಎ, ವಿಟಮಿನ್ ಸಿ ಎಲ್ಲನೂ ಕೂಡ ರಿಚ್ ಆಗಿ ಸಿಗುತ್ತೆ. ಈ ಈರುಳ್ಳಿ ಸಿಪ್ಪೆನ ನಾವು ಕಂಟಿನ್ಯೂಸ್ ಆಗಿ ಜ್ಯೂಸನ್ನ ಮಾಡಿಕೊಂಡು ಕುಡಿಯೋದ್ರಿಂದ, ಅಂದರೆ ಈ ಡಿಟಾಕ್ಸ್ ಡ್ರಿಂಕ್ನ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಡ್ರೈ ಆಗಿದ್ರೆ ಅದು ಕೂಡ ಒಂದು ಲೆವೆಲ್ಗೆ ಸರಿ ಹೋಗುತ್ತೆ. ಕಂಟಿನ್ಯೂಸ್ ಆಗಿ ಫಿಫ್ಟೀನ್ ಡೇಸ್ ಕುಡಿದ್ರೆ ಹೇರ್ಗೆ ಬಂದು ಇದು ಅಮೇಝಿಂಗ್ ಅಂದರೆ ಅಮೇಝಿಂಗ್ ಹ್ಯಾಕ್ ಅಂತ ಹೇಳ್ಬೋದು. ಇದನ್ನು ನೀವು ನಿಮ್ಮ ಕೂದಲಿಗೆ ವಾರದಲ್ಲಿ ಎರಡರಿಂದ ಮೂರು ಸತಿ ಹಚ್ಚಿ, ಹಾಗೆ ಸ್ನಾನನ ಮಾಡಿಕೊಂಡು ಸ್ನಾನ ಮಾಡ್ಕೊಂಡಿದ್ದಾದ್ಮೇಲೆ ಹಚ್ಕೊಂಡು ನಿಮಗೆ ಸ್ಮೆಲ್ ಅಂತ ಅನಿಸಿದ್ರೆ ಮಾಡೋಕ್ಕೆ ಮುಂಚೆ ಒಂದು ಅರ್ಧ ಗಂಟೆ ಇದನ್ನು ಹಚ್ಚೋದ್ರಿಂದ ನಿಮ್ಮ ಹೇರು ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ. ಬೇಬಿ ಹೇರ್ಸ್ ಕೂಡ ಗ್ರೋ ಆಗುತ್ತೆ. ತಲೆ ಕೂದಲು ಉದ್ರೋದು ಕೂಡ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ನೋಡ್ತಾ ಇರ್ಬೋದು, ನಾವು ಹಾಫ್ ಆನ್ ಅವರ್ ಕುದಿಸಿದಷ್ಟು ಇದ್ರ ಕಲರ್ ಪೂರ್ತಿ ಸಿಪ್ಪೆಲಿರುವಂಥ ಅಂಶ ಎಲ್ಲ ನೀರಿಗೆ ಬರುತ್ತೆ. ಈ ರೀತಿಯಾಗಿ ನೀಟಾಗಿರುವಂತಹ ನಮಗೆ ಒಂದು ಟೀ ರೆಡಿ ಆಗುತ್ತೆ. ಈ ಟೀನ ಸ್ವಲ್ಪ ನಾವು ಆರಕ್ಕೆ ಬಿಡಬೇಕಾಗುತ್ತೆ. ರೆಡಿಯಾಗಿದ್ದಾದಮೇಲೆ ಒಂದು ಒಂದು ಕಾಲು ಕಾಲು ಗಂಟೆ ಆರಕ್ಕೆ ಬಿಟ್ಟು, ಇಫ್ ನಿಮ್ಮ ಹತ್ರ ಏನಾದರೂ ಸ್ಪ್ರೇ ಬಾಟ್ಲ್ ಇದ್ದರೆ ಸ್ಪ್ರೇ ಬಾಟ್ಲನ್ನು ಯೂಸ್ ಮಾಡಿಕೊಂಡು ಈ ಒಂದು ರೆಮಿಡಿನ ಯೂಸ್ ಮಾಡ್ಬೋದು. ಇಫ್ ನಿಮ್ಮ ಹತ್ರ ಸ್ಪ್ರೇ ಬಾಟ್ಲು ಇಲ್ಲ ಅಂತಂದರೆ ಸ್ವಲ್ಪ ಕಾಟನ್ನ ತಗೊಂಡು ನೀಟಾಗಿ ಈ ಒಂದು ರೆಮಿಡಿನ ಯೂಸ್ ಮಾಡ್ಬೋದು. ಮೊದಲಿಗೆ ನಾವು ಹೇರ್ಗೆ ಯಾವುದೇ ಒಂದು ರೆಮಿಡಿನ ಬಳಸೋದಕ್ಕಿಂತ ಮುಂಚೆ ಕೂದಲನ್ನ ನೀಟಾಗಿ ಸಿಕ್ಕು ಬಿಡಿಸ್ಕೋಬೇಕಾಗುತ್ತೆ. ಸ್ಪ್ಲಿಟ್ ಹೇರ್ಸ್ ಇರ್ಬೋದು, ಹಾಗೆ ಒಂದು ಅಲ್ಲಲ್ಲಿ ಕಟ್ಟಾಗ್ತಾ ಇರ್ಬೋದು, ತುಂಬಾ ಹೇರ್ ಪ್ರಾಬ್ಲಮ್ಸ್ ಇರುತ್ತೆ ಈಗಿನ ಸಿಚುಯೇಷನ್ಸಲ್ಲಿ, ಈಗಿನ ಡಸ್ಟು. ಅದರಿಂದ ಈ ಒಂದು ಸಿರಮ್ನ ಹ್ಯಾಕ್ನ ನಾವು ಹೇರ್ಗೆ ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಗ್ರೋತು ಇರೋದಕ್ಕಿಂತ ಡಬ್ಬಲ್ ಆಗುತ್ತೆ. ಖಂಡಿತವಾಗ್ಲೂ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಇದನ್ನು ಟ್ರೈ ಮಾಡಿದ್ದಾದಮೇಲೆ ನೋಡ್ತಾ ಇರ್ಬೋದು, ಬೌನ್ಸಿ ಹೇರ್ಸ್ ಬರುತ್ತೆ. ಎಲ್ಲೆಲ್ಲಿ ನಮ್ಮ ಬುರುಡೆ ಅಂದರೆ ಸ್ಕಾಲ್ಪಲ್ಲಿ ಕೂದಲು ಇರಲ್ಲ, ಅಲ್ಲೆಲ್ಲ ಹೊಸ ಕೂದಲು ಕೂಡ ಚೆನ್ನಾಗಿ ಹುಟ್ಟುತ್ತೆ. ಸ್ವಲ್ಪ ಎಜಿಟೇಷನ್ ಅಂತ ಅನಿಸಿದ್ರೆ, ಇಫ್ ನಿಮ್ಗೆ ಸ್ಮೆಲ್ ಏನಾದರೂ ಒಂಥರ ಅನಿಸಿದ್ರೆ ಹಚ್ಚಿ ಒಂದು ಒನ್ ಅವರ್ ಸ್ವಲ್ಪ ಡ್ರೈ ಆಗಕ್ಕೆ ಬಿಟ್ಟಾದಮೇಲೆ ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ.
ನಾವು ಇದನ್ನು ಹಚ್ಚಿ ಪೂರ್ತಿ ನಮ್ಮ ಹೇರ್ಗೆಲ್ಲ ತಲುಪೋ ರೀತಿಯಾಗಿ ಮಸಾಜ್ನ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಕೂದಲಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಇದು ಒಂದು ವಂಡರ್ಫುಲ್ ಹೇರ್ ಹ್ಯಾಕ್ ಅಂತ ಬೇಕಾದರೂ ಹೇಳ್ಬೋದು. ಹಾಗಾಗಿ ನೀವು ಟ್ರೈ ಮಾಡಿದ್ರೆ, ಇಫ್ ನಿಮ್ಮ ಜೆನೆಟಿಕ್ಸಿಂದ ನಿಮಗೆ ಹೇರ್ ಗ್ರೋತು ಕಮ್ ಕಡಿಮೆನೇ ಇದ್ದರೂ ಕೂಡ ಈ ಎಲ್ಲ ಹೇರ್ ರೆಮಿಡೀಸ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಡಬಲ್ ಆಗಿ ಗ್ರೋ ಆಗುತ್ತೆ. Thank you for watching. ಏನು ಗೊತ್ತಾ, ಈ ಎಲ್ಲ ರೆಮಿಡಿನ ಮಾಡ್ಕೊಂಡಿದ್ದಾದಮೇಲೆ ಒಂದು ನಾಟ್ ಹಾಕಿ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ಮೇಲೆ ನಿಮಗೆ ಸಕ್ಸಸ್ ಸಿಗುತ್ತೆ. Thank you.